ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಶ್ರೀ ಗುರು ಬಸವೇಶ್ವರರ ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ವಚನದ ಭಾವಾರ್ಥವನ್ನು ನೋಡೋಣ ಸ್ನೇಹಿತರೆ.
ಈ ವಚನದಲ್ಲಿ ವಿಶ್ವಗುರು ಬಸವಣ್ಣನವರು ತಮ್ಮ ಬದುಕಿನಲ್ಲಿ ಅತ್ಯಂತ ದೊಡ್ಡ ಖುಷಿ ಮತ್ತು ಅತ್ಯಂತ ದೊಡ್ಡ ಸಂತೋಷ ಯಾವುದು ಅನ್ನೋದನ್ನು ತಮ್ಮ ವಚನದ ಮುಖಾಂತರ ಸರಳವಾಗಿ ಬರೆದಿದ್ದಾರೆ. ಅಂತಹ ಒಂದು ವಚನವನ್ನು ನೋಡೋಣ ಸ್ನೇಹಿತರೆ. ಅಡವಿಯಲೊಬ್ಬ ಕಡು ನೀರಡಿಸಿ ಎಡೆಯಲ್ಲಿ ನೀರ ಕಂಡಂತಾಯಿತಯ್ಯ, ಕುರುಡ ಕಣ್ಣ ಹೆಡದಂತೆ ಬಡವ ನಿಧಾನವ ಹೆಡದಂತೆ ಇತ್ತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಬರವೆನ್ನ ಪ್ರಾಣ ಕಂಡಯ್ಯ. ನೋಡಿ, ಎಷ್ಟು ಅದ್ಭುತವಾಗಿರುವಂತಹ ಒಂದು ವಚನ. ಅಡವಿಯಲೊಬ್ಬ ಕಡು ನೀರಡಿಸಿ ಎಡೆಯಲ್ಲಿ ನೀರ ಕಂಡಂತಾಯಿತಯ್ಯ, ಕುರುಡ ಕಣ್ಣ ಹೆಡಲಂತೆ ಬಡವ ನಿಧಾನವ ಹೆಡದಂತೆ ಇತ್ತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಬರವೆನ್ನ ಪ್ರಾಣ ಕಂಡಯ್ಯ. ನೋಡಿ, ಈ ಬರೀ ಇದು ಶಬ್ದಗಳಲ್ಲ, ಇದು ಅನುಭವದ ಮಾತುಗಳು. ಇಂತಹ ಒಂದು ವಚನದ ಸಾಲನ್ನು ಬಿಚ್ಚಿ ನೋಡೋದಾದರೆ ಅದರೊಳಗಿನ ಸ್ವಾರಸ್ಯ ಏನು ಅಂತ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಬಸವಣ್ಣನವರು ನಮ್ಮನ್ನೆಲ್ಲ ಒಂದು ಕಾಡಿಗೆ ಕರ್ಕೊಂಡು ಹೋಗ್ತಾರೆ ನೋಡಿ. ಅಲ್ಲಿ ಒಂದು ಭಯಂಕರವಾದ ಪರಿಸ್ಥಿತಿಯನ್ನು ನಮ್ಮ ಕಣ್ಮುಂದೆ ತಂದು ನಿಲ್ಲಿಸ್ತಾರೆ. ಅದು ನಮ್ಮ ಜ್ಞಾನದ ದಾಹಕ್ಕೆ ಒಂದು ಉದಾಹರಣೆ ಇದ್ದಂಗೆ. ಒಂದು ಗಳಿಗೆ ವಿಚಾರ ಮಾಡಿ ನೋಡ್ರಿ, ಯಾವುದೋ ಒಂದು ದಾರಿನೇ ಇಲ್ಲದೆ ಇರೋಂತಹ ಒಂದು ಕಾಡಲ್ಲಿ ದಾರಿ ತಪ್ಪಿ ಬಿಡ್ತೀವಿ ಅಂತ. ಈ ಮಠ ಮಠ ಮಧ್ಯಾಹ್ನ ಸೂರ್ಯ ನೆತ್ತಿಗೆ ಸುಡ್ತಾ ಇರ್ತಾನೆ, ಈ ಗಂಟ್ಲಿಗೆ ಒಂದನಿ ನೀರಿಲ್ಲ. ಈ ಹೊಲದಲ್ಲಿ ಕೆಲಸ ಮಾಡಿ ಮಧ್ಯಾಹ್ನದ ಹೊತ್ತಿಗೆ ಬಾಯಾರಿಕೆ ಆದರೆ ಹೆಂಗೆ ಆಗುತ್ತೆ ನೋಡಿ. ಅದರ 100 ಪಟ್ಟು ಜಾಸ್ತಿ ಬಾಯಾರಿಕೆ ಅಂತ ತಿಳ್ಕೊಬೇಕು. ಅಂತಹ ಒಂದು ಸ್ಥಿತಿಯನ್ನು ಬಸವಣ್ಣನವರು ಇಲ್ಲಿ ಹೇಳ್ತಾರೆ. ಅಂಥ ಒಂದು ಟೈಮ್ನಲ್ಲಿ ಇದ್ದಕ್ಕಿದ್ದಂಗೆ ಕಣ್ಮುಂದೆ ಒಂದು ತಣ್ಣನೆಯ ನೀರಿನ ಒಂದು ಜರಿ ಕಂಡ್ರೆ ಹೆಂಗೆ ಆಗ್ಬೇಡ ಹೇಳಿ? ಪ್ರಾಣ ವಾಪಸ್ ಬಂದ್ಬಿಡ್ತು ಅಂತ ಅನ್ಸುತ್ತಲ್ವಾ? ಹಾಗೆ ಅದನ್ನು ಮಾತಲ್ಲೇ ಹೇಳೋಕ್ಕೆ ಆಗಲ್ಲ ನೋಡಿ. ಬಸವಣ್ಣನವರು ಹೇಳೋದು ಆ ದೊಡ್ಡ ಖುಷಿಯೇ ಮೊದಲ ಮೆಟ್ಟಿಲು. ಅಂದರೆ ಇದ್ರೆ ಬಾಯಾರಿಕೆ ತೀರಿದರ ಖುಷಿ ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡದು ಅದನಂತರ ಬಸವಣ್ಣನವರು ಇಡೀ ತಮ್ಮ ಬದುಕನ್ನೇ ಬದಲಾಯಿಸುವಂತಹ ಒಂದು ಪವಾಡಗಳ ಬಗ್ಗೆ ಮಾತಾಡ್ತಾರೆ. ಎರಡು ದೊಡ್ಡ ಅಂದರೆ ಜೀವನವೇ ತಲೆ ಕೆಳಕಾಗುವಂತಹ ಬದಲಾವಣೆಗಳನ್ನು ಒಟ್ಟಿಗೆ ಹೇಳ್ತಾರೆ. ವಿಚಾರ ಮಾಡ್ರಿ, ಹುಟ್ಟಿನಿಂದ ಕುರುಡೇ ಇದ್ದವನಿಗೆ ದಿಢೀರಂತ ಕಣ್ಣು ಬಂದರೆ ಈ ಜಗತ್ತು ಹೆಂಗೆ ಕಾಣಿಸಬೇಡ ಅವನಿಗೆ, ಎಲ್ಲ ಹೊಸದು. ಹಾಗೆ ಇಡೀ ಜೀವನ ಬಡವನಾಗಿದ್ದವನಿಗೆ ಎಲ್ಲೋ ಹೋಗಾಗ ಒಂದು ದೊಡ್ಡ ಬಂಗಾರದ ನಿಧಿ ಸಿಕ್ಕಿದ್ರೆ ಅವನ ಬದುಕು ಏನಾಗುತ್ತೆ ಹೇಳ್ರಿ. ಇವೆರಡರ ಜೀವನದ ದಿಕ್ಕನ್ನೇ ಬದಲಾಯಿಸುವ ಘಟನೆಗಳು. ಈಗ ವಿಚಾರ ಮಾಡಬೇಕಾದದ್ದೇನೆಂದರೆ, ಬಾಯಾರಿದವನಿಗೆ ನೀರು ಸಿಕ್ತು, ಕುರುಡನಿಗೆ ಕಣ್ಣು ಬಂತು, ಬಡವನಿಗೆ ದುಡ್ಡು ಸಿಕ್ತು. ಇದಕ್ಕಿಂತ ಮಿಗಿಲಾದ ಖುಷಿ, ಇದಕ್ಕಿಂತ ದೊಡ್ಡ ಭಾಗ್ಯ ಏನಿದೆ, ಏನಿರಕ್ಕೆ ಸಾಧ್ಯ ಹೇಳಿ? ಅದಕ್ಕೆ.
ಉತ್ತರ ಇಲ್ಲೇ ಇದೆ ನೋಡಿ. ಬಸವಣ್ಣನವರು ಹೇಳ್ತಾರೆ, ಈ ಎಲ್ಲ ಖುಷಿಗಳಿಗಿಂತ, ಈ ಎಲ್ಲ ಭಾಗ್ಯಗಳಿಗಿಂತ ಶ್ರೇಷ್ಠವಾದದ್ದು ಅಂದರೆ ನಮ್ಮ ಕೂಡಲ ಸಂಗನ ಶರಣರ ಬರೋದು. ಅಂದರೆ ಜ್ಞಾನಿಗಳು, ಒಳ್ಳೆಯ ಸಜ್ಜನರ ಜೊತೆ ಸಿಕ್ಕರೆ ಅದು ನನ್ನ ಪ್ರಾಣಕ್ಕೆ ಪ್ರಾಣ ಬಂದಂಗೆ ಅಂತಾರೆ ನೋಡಿ. ಈ ಎಲ್ಲ ಖುಷಿಗಳನ್ನು ಮೀರಿಸೋ ಖುಷಿ ಇದು. ಹಾಗಾದರೆ ಈ ಶರಣರು ಅಂದರೆ ಯಾರಪ್ಪ? ಶರಣರು ಅಂದರೆ ಜ್ಞಾನಿಗಳು, ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ತಮ್ಮ ಬದುಕನ್ನೇ ಕೊಟ್ಟುವವರು. ಅವರು ಒಂದು ಮಾತು, ದಾರಿ ತಪ್ಪಿದವರಿಗೆ ದಾರಿದೀಪ ಇದ್ದಂಗೆ. ಮನಸ್ಸಿನಲ್ಲಿ ಗೊಂದಲ ಇದ್ದರೆ ಅವರ ಮಾತು ಕೇಳಿದರೆ ಸಾಕು, ಎಲ್ಲ ತಿಳಿಯಾದ ನೀರಂಗೆ ಆಗುತ್ತೆ. ಅವರ ಸಹವಾಸವೇ ಒಂದು ದೊಡ್ಡ ಆಸ್ತಿ ಇದ್ದಂಗೆ ನೋಡಿ. ಈ ವಚನದ ಅರ್ಥ ಈ ರೀತಿ ಬಿಡಿಸಿ ಹೇಳೋದಾದ್ರೆ, ಈ ವಚನದಿಂದ ನಮಗೆ ಸಿಗುವಂಥ ಸಂದೇಶವಾದರೂ ಏನು, ಬಸವಣ್ಣನವರು ನಮಗೆ ಏನು ಹೇಳಕ್ಕೆ ಹೊರಟಿದ್ದಾರೆ ಅನ್ನೋದನ್ನ ಒಂದು ಮಾತಲ್ಲಿ ನೋಡೋದಾದ್ರೆ, ಶರಣರ ಸಹವಾಸದಿಂದ ಮೂರು ಕೆಲಸ ಆಗ್ತವೆ. ಮೊದಲನೆಯದು ನಮ್ಮ ಮನಸ್ಸಿನೊಳಗಿನ ಜ್ಞಾನದ ದಾಹ ತಣಿಸುತ್ತೆ. ಎರಡನೆಯದು ಕುರುಡನಿಗೆ ಕಣ್ಣು ಬಂದಂಗೆ ನಮ್ಮ ಜ್ಞಾನದ ದೃಷ್ಟಿ ಕೊಡುತ್ತೆ. ಇನ್ನು ಮೂರನೆಯದಾಗಿ ಬಡವನಿಗೆ ನಿಧಿ ಸಿಕ್ಕಂಗೆ ನಮ್ಮ ಆತ್ಮ ಶ್ರೀಮಂತಿಕೆ ಮಾಡುತ್ತೆ. ಅಂದರೆ ಈ ವಚನದಿಂದ ನಾವು ಕಲಿಯಬೇಕಾದದ್ದು, ಒಂದನೆಯದು ಯಾವಾಗಲೂ ಜ್ಞಾನಿಗಳ, ಒಳ್ಳೆಯ ಜನರ ಸಹವಾಸವನ್ನು ಹುಡುಕಬೇಕು. ಎರಡನೆಯದು ಈ ದುಡ್ಡು ಆಸ್ತಿಗಿಂತ ಜ್ಞಾನದ ಮಾತಿಗೆ, ಮಾರ್ಗದರ್ಶನಕ್ಕೆ ಹೆಚ್ಚು ಬೆಲೆ ಕೊಡಬೇಕು. ಇನ್ನು ಕೊನೆಗೆ ನಿಜವಾದ ಖುಷಿ ಇರೋದು ಎಲ್ಲರೂ ಕೂಡಿ ಜ್ಞಾನ ಹಂಚಿಕೊಳ್ಳೋದ್ರಲ್ಲಿ. ಕೊನೆಗೊಂದು ಪ್ರಶ್ನೆ ನಮಗೆ ಮನಸ್ಸಿಗೆ ಬರುತ್ತೆ, ಈ ಓಡಾಟದ ಜೀವನದಲ್ಲಿ ನಮಗೆ ಈ ರೀತಿ ಬೆಳಕು, ಧೈರ್ಯ, ಒಂದು ಸ್ಪಷ್ಟತೆಯಂತಹ ಕೊಡುವಂತಹ ಶರಣರು ಯಾರು? ಅವರು ನಮ್ಮ ಗುರುಗಳಾಗಿರ್ಬೋದು, ನಮ್ಮ ಗೆಳೆಯರಾಗಿರ್ಬೋದು, ಅಥವಾ ನಮ್ಮ ಮನೆಯಲ್ಲೇ ಇರುವವರಾಗಿರಬಹುದು. ಇದರ ಬಗ್ಗೆ ಒಂದುಗಳಿಗೆ ವಿಚಾರವನ್ನು ಮಾಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.